ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್ನ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ನೋಡ್ತಿದ್ರೆ ನೀವು ನಿಜವಾಗ್ಲೂ ಇಷ್ಟಪಡ್ತೀರ, ಅಷ್ಟು ಚೆನ್ನಾಗಿದೆ. ನೋಡಿ, ಕೆಳಗಡೆ ಪಿಂಕ್ ಸ್ಟೋನು ಮತ್ತು ಗ್ರೀನ್ ಸ್ಟೋನು ಎರಡು ರೀತಿಯಲ್ಲಿ ಬಂದಿದೆ. ಮತ್ತು ಆರ್ಚ್ ಒಂಥರ ಸಖತ್ತಾಗಿದೆ. ಹಾಫ್ ಆರ್ಚ್ ಕೊಟ್ಟಿದ್ದಾರೆ ಕೆಳಗಡೆ. ಮೇಲ್ಗಡೆ ಲಕ್ಷ್ಮಿ ಕೂತಿದ್ದಾರೆ, ಅದ್ರ ಮೇಲ್ಗಡೆ ಪಿಂಕ್ ಸ್ಟೋನ್ ಇದೆ. ಮತ್ತು ಇದ್ರದ್ದು ವಿಶೇಷತೆ ಏನಪ್ಪ ಅಂದರೆ ಥ್ರೆಡ್ ಟೈಪ್. ನೀವೆಲ್ಲ ಕೇಳ್ತಿದ್ರಿ, ಥ್ರೆಡ್ ಟೈಪ್ ತರಿಸಿ, ಥ್ರೆಡ್ ಟೈಪ್ ತರಿಸಿ, ಥ್ರೆಡ್ ಟೈಪ್ ತರಿಸಿ ಅಂತ. ಸೊ ಥ್ರೆಡ್ ಟೈಪೇ ತರಿಸಿದ್ದೀನಿ. ಹಾಗಾದರೆ ಇದರ ವಾರಂಟಿ ಎಷ್ಟು ಅಂತೀರಾ? 2 ಇಯರ್ಸ್ ವಾರಂಟಿ. ಯಾಕೆ ಅಂದರೆ ಇದೆಲ್ಲ ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರೋದು, ಡಬಲ್ ಪಾಲಿಶ್ ಆಗಿದೆ. ಸೊ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ, ಡ್ಯಾಮೇಜ್ ಆಗೋದಿಲ್ಲ, ಕಪ್ಪಾಗೋದಿಲ್ಲ. ಸಕ್ಕದಾಗಿದೆ, ಬೊಂಬಾಟಾಗಿದೆ ಸ್ನೇಹಿತರೆ. ಮತ್ತು ಹಾಗಾದರೆ ರೇಟ್ ಎಷ್ಟು ಸರ್ ಅಂತ ಕೇಳ್ತಿದ್ದೀರಾ? ತುಂಬ ಅಂದರೆ ತುಂಬ ಕಡಿಮೆ. ಒಂದು ಜೊತೆ ತಗೊಂಡ್ರೆ 160, ಎರಡು ಜೊತೆ ತಗೊಂಡ್ರೆ 260. ಈ ಥರ ಆಫರ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ಯಾವ ಕಲರ್ ಬೇಕು ಅಂತ DM ಮಾಡಿ. ಮತ್ತು ನೆನಪಲ್ಲಿರಲಿ, ಆದಷ್ಟು ನೀವು ಇದನ್ನು ಎರಡು ಜೊತೆನೇ ತಗೊಳ್ಳೋದಕ್ಕೆ ಟ್ರೈ ಮಾಡಿ. ಯಾಕೆ ಅಂತ ಹೇಳಿದ್ರೆ ಈ ಆಫರು, ಈ ಒಂದು ಇಯರಿಂಗ್ಸು ಮತ್ತೆ ಬರೋದಿಲ್ಲ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ.
Beauties, welcome back to Deesa Jewellery Collection. ನಾನು ಇವತ್ತು ತಂದಿರೋದು ಏನು ಅಂತ ಕೇಳ್ತಾ ಇದ್ದೀರಾ? ನೀವು ಕೇಳ್ತಿದ್ದಂತಹ, ತುಂಬ ಡಿಮ್ಯಾಂಡ್ ಕ್ರಿಯೇಟ್ ಮಾಡಿದ್ದಂತಹ ಒಂದು ತಾಳಿ ಸರನ ತಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಪ್ಯೂರ್ ಪಂಚಲೋಹ ಸ್ನೇಹಿತರೆ. And also length of the chain ಕೇಳೋದಾದರೆ 30 ಇಂಚಸ್ ಇದೆ. ಆ್ಯಂಡ್ ಆಲ್ಸೋ ತಾಳಿ ಕೂಡ ಪಂಚಲೋಹದ್ದು. ತುಂಬ ಜನ ಕೇಳ್ತಾ ಇದ್ರಿ, ಹವಳ ಗುಂಡು ಮತ್ತು ಇದು ಇರುವಂತಹ ಚೈನ್ ಬೇಕು, ತಾಳಿ ಬೇಕು ಅಂತ ಹೇಳಿಬಿಟ್ಟು. ಆ್ಯಂಡ್ ಫೈನಲಿ ರೀಸ್ಟಾಕ್ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ಪೈಪ್ ಡಿಸೈನಲ್ಲಿ ಬೇಕು ಅಂತ ತುಂಬ ಜನ ಕೇಳ್ತಾ ಇದ್ರಿ. ನೋಡ್ತಾ ಇದ್ದೀರಲ್ಲ, ಪೈಪ್ ಅಂತೂ ಬೊಂಬಾಟಾಗೆ ಇದೆ ಅಂತ ಹೇಳ್ಬೋದು. ಇದೆಲ್ಲ ಹೆವಿ ಕ್ವಾಲಿಟಿದು. ಆ್ಯಂಡ್ ನಿಮಗೆ ಇದಕ್ಕೆ 2 ಇಯರ್ಸ್ ವ್ಯಾರಂಟಿ ಕೂಡ ಸಿಗ್ತಾ ಇದೆ ಸ್ನೇಹಿತರೆ. ಯಾರಿಗೆಲ್ಲ ಬೇಕೋ ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಯಾಕೆ ಅಂದರೆ ಇದಂತೂ ಹೆವಿ ಡಿಮ್ಯಾಂಡ್ ಇರೋದ್ರಿಂದ ಬೇಗ ಸ್ಟಾಕ್ಔಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ಇದ್ರ ಪ್ರೈಸ್ ಕೇಳಿದ್ರೆ ತುಂಬ ಅಂದರೆ ತುಂಬ ಶಾಕ್ ಆಗ್ತೀರಾ. ಜಸ್ಟ್ 850 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಆ್ಯಂಡ್ ನಿಮಗೆ ತಾಳಿ ಬೇಡ, ಬರೀ ಸರ ಬೇಕು ಅಂತಂದರೆ ಸರ ಕೂಡ ಪರ್ಚೇಸ್ ಮಾಡ್ಬೋದು ಸ್ನೇಹಿತರೆ. ಆ್ಯಂಡ್ ಇದೆಲ್ಲ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಇದನ್ನು ಪರ್ಚೇಸ್ ಮಾಡೋದು ಹೇಗೆ ಅಂತ ಕೇಳ್ತಿದ್ದೀರಾ? ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿದ್ರೆ ಸಾಕು ಸ್ನೇಹಿತರೆ, ನಿಮ್ಮ ಆರ್ಡರ್ ಕನ್ಫರ್ಮ್ ಆಗುತ್ತೆ. All over Karnataka free shipping ಇರುತ್ತೆ. ಆ್ಯಂಡ್ ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ 5% ಡಿಸ್ಕೌಂಟ್ ಕೂಡ ಇರುತ್ತೆ. ಈ ಥರ ಬೊಂಬಾಟಾಗಿರುವಂತಹ ಸೆಟ್ ಬಂದಾಗ, ಅದು ಈ ಥರ ಅಫೋರ್ಡಬಲ್ ಪ್ರೈಸಿಗೆ ಬಂದಾಗ ಮಿಸ್ ಮಾಡ್ಕೋಬೇಡಿ. Limited stock.
ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಫಸ್ಟ್ ಕ್ವಾಲಿಟಿ ಇದು 3 ಗ್ರಾಮ್ ಗೋಲ್ಡು ಇಯರಿಂಗ್ಸ್, ಚಾಂದ್ ಬಾಲಿ ಇಯರಿಂಗ್ಸ್ನ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಎಷ್ಟು ಮಸ್ತಾಗಿದೆ ಅಂದರೆ ಬೊಂಬಾಟ ಆಗಿದೆ. ನೋಡಿ, ಹೆಂಗಿದೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಇದು ಸಂಪೂರ್ಣವಾಗಿ ಕ್ರಿಸ್ಟಲ್ ಬೀಡ್ಸ್ದು. ಮತ್ತು ಇದಕ್ಕೆ ಯೂಸ್ ಮಾಡಿರುವಂಥ ಮಣಿಗಳೆಲ್ಲನೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಮಣಿಗಳು ಸ್ನೇಹಿತರೆ. ಆ ವರ್ಕ್ಮೆನ್ಶಿಪ್ ನೋಡಿ, ಲಕ್ಷ್ಮಿ ಫೇಸ್ ನೋಡಿ, ಎಷ್ಟು ಚೆನ್ನಾಗಿದೆ. ಕೆಳಗಡೆ ನೋಡಿ, ಚಾಂದ್ ಬಲಿ ಬೊಂಬಡ ಇದೆ. ಮತ್ತೆ ಬ್ಯಾಕ್ ಸೈಡ್ ನೋಡೋದಾದ್ರೆ ತಿರುಪ ಇದೆ ಸ್ನೇಹಿತರೆ. ಚಿನ್ನಕ್ಕೆ ಏನು ತಿರುಪ ಬರುತ್ತೆ, ಅದೇ ಥರ ತಿರುಪ ಟೈಪ್ದು. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಅದೊಂದು ಸ್ಟೈಲಿಶ್ ಆಗಿದ್ರೆ, ಇದು ನೋಡಿ, ಚಕ್ರ ಥರ ಇದೆ, ಕೃಷ್ಣನ ಚಕ್ರ ಥರ. ಮತ್ತೆ ಮೇಲ್ಗಡೆ ಸುತ್ತಲೂ ಕೂಡ ವರ್ಕ್ಮೆನ್ಶಿಪ್ ಬೊಂಬಾಟ ಆಗಿದೆ ಸ್ನೇಹಿತರೆ. ಮತ್ತೆ ಚಾಂದ್ ಬಾಲಿನೂ ಅಷ್ಟೇ ಸಕ್ಕತ್ತಾಗಿದೆ. ಲಕ್ಷ್ಮಿ ಫೇಸ್ ಇರೋದು ಬೇಡ ಅನ್ನೋರು ಇದನ್ನು ಆರಾಮಾಗಿ ತಗೋಬೋದು. ಮತ್ತು ಇದು ನೋಡಿ, ಇದು ಮೇಲ್ಗಡೆ ಲಕ್ಷ್ಮಿಗೆ ಆರ್ಚ್ ಇದ್ರೆ ಕೆಳಗಡೆ ಬಂದು ಚಾಂದ್ಬಾಲಿಗೆ ಮೂರು ಮಣಿಗಳನ್ನು ಹಾಕಿದ್ದಾರೆ. ಮತ್ತು ಲಕ್ಷ್ಮಿಗೂ ಮೂರು ಮಣಿಗಳನ್ನು ಹಾಕಿದ್ದಾರೆ. ಕೆಳಗಡೆ ಕ್ರಿಸ್ಟಲ್ ಬಿಟ್ಸ್ ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ. ಇದರ ಒರಿಜಿನಲ್ ರೇಟ್ ಬಂದು ನೀವೆಲ್ಲ ತುಂಬ ಸರಿ ತೊಗೊಂಡಿರ್ತೀರಾ, ₹900 ಇತ್ತು. ಇವತ್ತು ಆಫರಲ್ಲಿ ಕೊಡ್ತಾ ಇದ್ದೀವಿ. ಎಷ್ಟಕ್ಕೆ ಅಂತೀರಾ? ಜಸ್ಟ್ 650ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಿ ಆ್ಯಸ್ it is 5% discount ಇದೆ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಯಾಕೆಂದರೆ ಬೇಗ ಸ್ಟಾಕ್ ಔಟ್ ಆಗಿಬಿಡುತ್ತೆ.
Fam, welcome back to Deesa Jewellery Collection. ಇವತ್ತು ನಾನೇನು ತಂದಿದ್ದೀನಿ ನೋಡ್ತಾ ಇದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ, ನೀವೆಲ್ಲ ಕೇಳ್ತಿದ್ದಂತಹ ನವರತ್ನ ಸರನ ತಂದಿದ್ದೀನಿ ಸ್ನೇಹಿತರೆ. ಇದರಲ್ಲಿ ನಮ್ಮ ಹತ್ರ ಮುಂಚೆ ದಪ್ಪ ಇರುವಂತಹ ಬೀಡ್ಸ್ ಇತ್ತು ಅಂತ ಹೇಳಿಬಿಟ್ಟು ತುಂಬ ಜನ ಸಣ್ಣ ಇರುವಂಥದ್ದು ಬೇಕು ಅಂತ ಕೇಳ್ತಾ ಇದ್ರಿ. ಆ್ಯಂಡ್ ಸಣ್ಣ ಇರೋದು ಬಂದಿದೆ ಅಂತ ಹೇಳ್ಬೋದು. ಆ್ಯಂಡ್ ಕಲರ್ಸ್ ನೋಡ್ತಾ ಇದ್ದೀರಲ್ಲ, ಹೇಗಿದೆ ಅಂತ ಹೇಳ್ಬಿಟ್ಟು. ಇದು ಯಾವುದೇ ರೀತಿಯ ಪೇಂಟ್ ಅಲ್ಲ ಸ್ನೇಹಿತರೆ, ಇದು ಬಂದ್ಬಿಟ್ಟು ಸ್ಟೋನ್. ನಿಮಗೆ ಕ್ಲಿಯರ್ ಕಟ್ಟಾಗಿ ಶೈನಲ್ಲೇ ಗೊತ್ತಾಗ್ತಿದೆ ಅಂತ ಹೇಳ್ತೀನಿ. ಆ್ಯಂಡ್ ಆಲ್ಸೋ ಇದೆಲ್ಲ ಚಿನ್ನಕ್ಕೆ ಯೂಸ್ ಮಾಡೋ ಅಂಥ ಸ್ಟೋನ್ಸ್ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಏಡಿ ಸ್ಟೋನ್ಗಳು ಇದನ್ನು ಹಾಕಿದ್ದಾರೆ. ಆ್ಯಂಡ್ ಮೆಟೀರಿಯಲ್ ಬಂದು ಕಾಪರ್ದು, ಪಾಲಿಶ್ ಅಂತೂ ಬೊಂಬಾಟಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದಕ್ಕೆ ಬ್ಯಾಕ್ ಸೈಡು ಈ ಥರ ಹುಕ್ಕನ್ನು ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಆಲ್ಸೋ ಸ್ಟೋನ್ಸ್ ಮಾತ್ರ ಪ್ರಿಟ್ಟಿಯಾಗಿದೆ. ಹೋಲ್ ಸರಕ್ಕೆ ಸ್ಟೋನ್ಸು ತುಂಬ ಅಂದರೆ ತುಂಬ ಹೆವಿ ಲುಕ್ನ ಕೊಡ್ತಿದೆ ಸ್ನೇಹಿತರೆ. ಇದಕ್ಕೆ ಎಸ್ ಹುಕ್ಕನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಆಲ್ಸೋ ಇದ್ರ ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ. With warranty of 2 years ಬರ್ತಿದೆ. ಇದ್ರ ಪ್ರೈಸ್ ಬಂದು ಜಸ್ಟ್ 550 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಯಾಕೆ ಅಂತಂದರೆ ಈ ಥರ ಆಫರ್ಸ್ ಇದ್ದಾಗ ಬೇಗ ಸ್ಟಾಕ್ಔಟ್ ಆಗಿಬಿಡುತ್ತೆ. ಆ್ಯಂಡ್ ಇದನ್ನು ಹೇಗಪ್ಪ ಪರ್ಚೇಸ್ ಮಾಡೋದು ಅಂತ ಕೇಳ್ತಾ ಇದ್ದೀರಾ? ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿದ್ರೆ ಸಾಕು, ನಿಮ್ಮ ಆರ್ಡರ್ ಕನ್ಫರ್ಮ್ ಆಗುತ್ತೆ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ 5% ಡಿಸ್ಕೌಂಟ್ ಇರುತ್ತೆ. ಆ್ಯಂಡ್ ಲೆಂತ್ ಆಫ್ this ಕೇಳ್ತಿದ್ದೀರಾ ಅಂತಂದರೆ 24 ಇಂಚಸ್ ಇದೆ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ, ಲಿಮಿಟೆಡ್ ಸ್ಟಾಕ್.
ನೋಡ್ತಾ ಇದ್ದೀರಲ್ಲ, ಸೂಪರ್ ಆಗಿರುವಂತ ಡಿಟ್ಟೋ ಚಿನ್ನ ತರ ಕಾಣಿಸುವಂತಹ ಒಂದು ನಕ್ಲೆಸ್ ಅನ್ನ ತಗೊಂಬಂದಿನಿ. ಎಸ್ ಸ್ನೇಹಿತರೆ, ಇದು ಬಂದು ರಿಯಲ್ ಗೋಲ್ಡ್ ಪಾಲಿಶ್ ಇರುವಂತಹ ಕೆಂಪು ಜುವೆಲ್ರಿಯ ಒಂದು ನಕ್ಲೆಸ್. ನೋಡ್ತಾ ಇದ್ದೀರಲ್ಲ, ಸ್ಟೋನ್ ನೋಡಿ, ಸ್ಟೋನಲ್ಲೇ ಗೊತ್ತಾಗ್ಬಿಡುತ್ತೆ ಕ್ವಾಲಿಟಿ. ಇದು ಕೆಂಪು ಸ್ಟೋನ್ ಅಂತ ಹೇಳ್ತೀವಿ. ಮತ್ತೆ ಇದಕ್ಕೆ ಹಾಕಿರುವಂಥ ಪಾಲಿಶು ಅಷ್ಟೇ, ರಿಯಲ್ ಚಿನ್ನಕ್ಕೆ ಏನು ಯೂಸ್ ಮಾಡ್ತಾರೆ ಅದೇ ಪಾಲಿಶನ್ನು ಯೂಸ್ ಮಾಡಿದ್ದಾರೆ. ಡಿಟೋ ಚಿನ್ನ ಥರ ಕಾಣಿಸುತ್ತೆ ಸ್ನೇಹಿತರೆ. ಯಾರು ನೋಡಿದ್ರು ಕೂಡ ಚಿನ್ನದ್ದೇ ಹಾಕೊಂಡಿದ್ದೀರಾ, ಎಷ್ಟು ರೇಟು ಅಂತ ಕೇಳ್ತಾರೆ. ಅಷ್ಟು ಚೆನ್ನಾಗಿದೆ. ಮತ್ತು ಇದು ಸಣ್ಣ ಸಣ್ಣ ಕಾಸನ್ನು ಹಾಕಿದ್ದಾರೆ ನೋಡಿ. ವರ್ಕ್ಮೆನ್ಶಿಪ್ ಹೆಂಗಿದೆ ಅಂತ. ಒಂಥರ ಪಿಲ್ಲರ್ ಥರ ಹಾಕಿದ್ದಾರೆ. ಮತ್ತು ಮೇಲ್ಗಡೆ ಗೋಲ್ಡ್ ಬಾಲ್ಸ್ ಥರ ಹಾಕಿದ್ದಾರೆ. ಕೆಳಗಡೆ ಬಂದು ಕಾಯಿನ್ಸ್ ಥರ ಹಾಕಿದ್ದಾರೆ.
ಇದು 50 ಕಾಯಿನ್ಸ್ ಇರುವಂತಹ ಒಂದು ಶಾರ್ಟ್ ನೆಕ್ಲೆಸ್ ಅಂತ ಹೇಳ್ಬೋದು. ನಿನ್ನೆ ಲಾಂಗ್ ನೆಕ್ಲೆಸ್ ತೊಗೊಂಡಿರೋರಿಗೆ ಇದು ಸಖತ್ತಾಗಿ ಸೂಟ್ ಆಗುತ್ತೆ ಅಂತ ಹೇಳ್ಬೋದು. ಬಟ್ ಇದು ರಿಯಲ್ ಗೋಲ್ಡ್ ಪಾಲಿಶ್ದು. ಸೊ ಹಾಗಾಗಿ ಹೆವಿ ಅಂದರೆ ಹೆವಿ ಕ್ವಾಲಿಟಿ ಇರುತ್ತೆ, ಡಿಟೋ ಚಿನ್ನ ಥರ ಇರುತ್ತೆ. ಮತ್ತು ಬ್ಯಾಕ್ ಸೈಡ್ಗೆ ಬಂದ್ಬಿಟ್ಟು ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳೋದಾದರೆ ಜಸ್ಟ್ 500 ಸ್ನೇಹಿತರೆ. ವಾರಂಟಿ ಕೇಳೋದಾದರೆ 5 ಇಯರ್ಸ್ ವಾರಂಟಿ ಇದೆ. With all over Karnataka free shipping, cash on delivery ಇಲ್ಲ ನಮ್ಮ ವೆಬ್ಸೈಟಲ್ಲಾದರೆ. As it is 5% discount ಇದೆ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ಎಲ್ಲರೂ ನೆನ್ನೆ ನೋಡಿದ್ದೀರಾ, ಜಸ್ಟ್ ಒಂದು 1 ಅವರ್ಗೆ ಫುಲ್ ಸ್ಟಾಕ್ ಔಟ್ ಆಯಿತು. ಸೊ ಇದನ್ನು ಅಷ್ಟೇ ಬೇಗ ಸ್ಟಾಕ್ ಔಟ್ ಆಗುತ್ತೆ, ಯಾಕೆಂದರೆ ರಿಯಲ್ ಗೋಲ್ಡ್ ಪಾಲಿಶ್ದೆಲ್ಲ ರೇಟ್ ಬಂದು 1000 ಮೇಲಿದೆ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಶಂಕು ಡಿಸೈನ್ದು, ಸ್ವಲ್ಪ ಸ್ಮಾಲ್ ಶಂಕು ಡಿಸೈನ್ದು ತೊಗೊಂಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ ಹೆಂಗಿದೆ ಅಂತ, ಸಖತ್ತಾಗಿದೆ ಸ್ನೇಹಿತರೆ. ನೋಡಿ ಶಂಕ ಹೆಂಗಿದೆ ಅಂತ. ಮೇಲ್ಗಡೆ ಸ್ಕ್ವೇರ್ ಟೈಪ್ ಗ್ರೀನ್ ಸ್ಟೋನನ್ನು ಕೊಟ್ಟಿದ್ದಾರೆ. ಸುತ್ತಲೂ ವೈಟ್ ಸ್ಟೋನ್ ಹಾಕಿ ಮಿಡ್ಲಲ್ಲಿ ಮೆರೂನ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಒಂದು ಪರ್ಲನ್ನು ಕೊಟ್ಟಿದ್ದಾರೆ, ಸಖತ್ತಾಗಿದೆ. ಮತ್ತು ಪಟ್ಟಿ ಚೈನ್ ನೋಡಿ, 1 ಗ್ರಾಮ್ ಗೋಲ್ಡಲ್ಲಿ ಕೊಟ್ಟಿದ್ದಾರೆ. ಪಟ್ಟಿ ಚೈನು ಬೊಂಬಾಡ ಕಾಣಿಸಿದೆ ನೋಡಿ, ಹಾಕೊಂಡ್ರೆ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ ಚೋಕರು. ಮತ್ತು ಇಯರಿಂಗ್ಸು ಅಷ್ಟೇ, ಈ ಒಂದು ಪೆಂಡೆಂಟ್ ಏನಿದೆ ಅದೇ ಥರ ಇಯರಿಂಗ್ಸ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ. ಮತ್ತು ಈ ಪಟ್ಟಿ ಚೈನ್ಗೆ ಹೋಲ್ಡಿಂಗ್ ನೋಡಿ, ಕ್ಲೋಸಿಂಗ್ ಟೈಪ್ ಹೆಂಗೆ ಕೊಟ್ಟಿದ್ದಾರೆ, ಹೋಲ್ಡಿಂಗ್ ಸಖತ್ತಾಗಿದೆ. ಮತ್ತು ಇದಕ್ಕೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇದೆಲ್ಲನೂ ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರೋದ್ರಿಂದ ಹೆವಿ ಕ್ವಾಲಿಟಿ ಇದೆ. 2 ಇಯರ್ಸ್ ವಾರಂಟಿ ಇದೆ. All over Karnataka free shipping ಇದೆ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ರೇಟ್ ಎಷ್ಟು ಅಂತ ಕೇಳೋದಾದರೆ ಜಸ್ಟ್ 360ಗೆ ಕೊಡ್ತಾ ಇದ್ದೀವಿ. All over Karnataka free shipping ಇದೆ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಯಾಕೆಂದರೆ ಬೇಗ ಸ್ಟಾಕ್ ಔಟ್ ಆಗುತ್ತೆ ಇಂತಹ ನೆಕ್ಲೆಸ್ಗಳು, ಚೋಕರ್ಗಳು. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ತಿರುಪತಿ ನಾಮ ಸೆಟ್ ಅನ್ನ ತಗೊಂಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ. ಲಾಸ್ಟ್ ಟೈಮ್ ಇಂತ ಸ್ವಲ್ಪ ಹೆವಿ ಸ್ಟೋನು, ಅಂದ್ರೆ ಫಸ್ಟ್ ಕ್ವಾಲಿಟಿ ಸ್ಟೋನ್ ಅನ್ನ ಹಾಕಿಸಿ ಮಾಡಿಸಿದೀವಿ. ನೋಡ್ತಾ ಇದ್ದೀರಲ್ಲ, ನಾಮ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಸಂಪೂರ್ಣವಾಗಿ ವೈಟ್ ಅಂಡ್ ಪಿಂಕ್ ಸ್ಟೋನ್ ಅಲ್ಲೇನೆ ಡೆಕೋರ್ ಆಗಿದೆ. ಆ ಕಡೆ ಈ ಕಡೆ ಚಕ್ರ ಮತ್ತೆ ಶಂಕುನ ಹಾಕ್ಸಿದೀವಿ. ನೋಡಿ ಸ್ಟೋನ್ ನೋಡಿ, ಸ್ಟೋನ್ ಕ್ವಾಲಿಟಿಯಲ್ಲಿ ಗೊತ್ತಾಗ್ತಿದೆ. ಲಾಸ್ಟ್ ಟೈಮ್ ಬಂದ್ಬಿಟ್ಟು ಜಸ್ಟ್ 450ಗೆ ಬರ್ತಿತ್ತು. ಬಟ್ ಆದರೆ ಆವಾಗೆಲ್ಲಾನು ಸ್ಟೋನ್ ಕ್ವಾಲಿಟಿ ಕಮ್ಮಿ ಇತ್ತು. ಸೊ ಹಾಗಾಗಿ ಸ್ವಲ್ಪ ಸ್ಟೋನ್ ಕ್ವಾಲಿಟಿಯನ್ನು ಜಾಸ್ತಿ ಮಾಡಿದ್ದೀವಿ. ನೋಡ್ತಾ ಇದ್ದೀರಲ್ಲ, ಮಿರ ಮಿರ ಅಂತ ಮಿಂಚ್ತಾ ಇದೆ ಸ್ಟೋನ್ಗಳು. ಮತ್ತೆ ಅದಕ್ಕೆ ಇಯರಿಂಗ್ಸು ಕೂಡ ಕೊಟ್ಟಿದ್ದಾರೆ. ಅದು ಪುಷಪ್ ಟೈಪ್ ಇರುತ್ತೆ ಇಯರಿಂಗ್ಸು. ಮತ್ತೆ ಅದಕ್ಕೆ ಆ ಪಟ್ಟಿ ಚೈನನ್ನು ಜಾಯಿನ್ ಮಾಡಿದ್ದಾರೆ. ಬೊಂಬಾಟ ಇದೆ ನೋಡಿ. ಪಟ್ಟಿ ಚೈನ್ಗೆ ಕ್ಲೋಸಿಂಗು ನೋಡಿ ಈ ಥರ ಮಾಡಿಸಿದ್ದೀವಿ. ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಅಂತ ಹೇಳ್ಬೋದು. ರೇಟ್ ಹಾಗಾದರೆ ರೇಟ್ ಎಷ್ಟು ಅಂತೀರಾ? ಜಸ್ಟ್ 500ಗೆ ಕೊಡ್ತಾ ಇದ್ದೀವಿ. With all over Karnataka free shipping, 2 years warranty ಇರುತ್ತೆ. All over Karnataka free shipping ಇದೆ. ಫಟಾಫಟ್ ಅಂತ ಪರ್ಚೇಸ್ ಮಾಡ್ಕೊಳ್ಳಿ.
Fam, welcome back to Deesa jewellery collection. ನಾನಿವತ್ತು ತುಂಬ ಜನ ಕೇಳ್ತಿದ್ದಂತಹ ಬ್ಲ್ಯಾಕ್ ಬೀಡ್ಸ್ ವಿತ್ ಈ ಪಂಪ್ಕಿನ್ ಗುಂಡು ಬೇಕು ಅಂತ ಕೇಳ್ತಿದ್ರಿ, ಆ ಥರದ್ದೊಂದು ಸ್ಟಾಕ್ ತಂದಿದ್ದೀನಿ ಅಂತ ಹೇಳ್ಬೋದು. ಆ್ಯಂಡ್ ಆಲ್ಸೋ ಇದೆಲ್ಲ ನೋಡ್ತಾ ಇದ್ದೀರಲ್ಲ, ಹೆವಿ ಕ್ವಾಲಿಟಿದು ಅಂತಲೇ ಹೇಳ್ಬೋದು. ಪಾಲಿಶ್ ಬಂದು 3 ಗ್ರಾಮ್ ಗೋಲ್ಡ್ ಪಾಲಿಶ್ದು ಸ್ನೇಹಿತರೆ. ಆ್ಯಂಡ್ ಆಲ್ಸೋ ಇದನ್ನು ನೋಡ್ತಾ ಇದ್ದೀರಲ್ಲ, ಎಷ್ಟು ಬೊಂಬಾಟಾಗಿದೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಇದಕ್ಕೆ ಎಲ್ಲ ನಿಮಗೆ 1 ಇಯರ್ ವ್ಯಾರಂಟಿ ಕೂಡ ಸಿಗುತ್ತೆ ಸ್ನೇಹಿತರೆ. ಆ್ಯಂಡ್ ಅಡ್ಜಸ್ಟಬಲ್ ಥ್ರೆಡ್ ಕೂಡ ಇದೆ. ನಿಮ್ಗೆ ಯಾವ ಲೆಂತ್ಗೆ ಬೇಕೋ ಆ ಲೆಂತ್ಗೆ ಅಡ್ಜಸ್ಟ್ ಮಾಡ್ಕೋಬೋದು. ಇದು ನೋಡ್ತಾ ಇದ್ದೀರಲ್ಲ, ಈ ಗೋಲ್ಡನ್ ಬಾಲನ್ನು ಟೂ ಕಲರ್ಸಲ್ಲಿ ಕೊಟ್ಟಿದ್ದಾರೆ. ಒಂದು ಮಲ್ಟಿ ಕಲರಲ್ಲಿ ಕೊಟ್ಟಿದ್ದಾರೆ, ಇನ್ನು ಒಂದು ಗ್ರೀನ್ ಕಲರಲ್ಲಿ ಕೊಟ್ಟಿದ್ದಾರೆ. ಗ್ರೀನ್ ವಿತ್ ರೆಡ್ ಮಲ್ಟಿ ಕಲರಲ್ಲಿ ಇದೆ. ಆ್ಯಂಡ್ ಆಲ್ಸೋ ಈ ಪಂಪ್ಕಿನ್ ಬೀಡ್ಸ್ ಅಂತೂ ಬೊಂಬಾಟಾಗಿದೆ ಅಂತ ಹೇಳ್ಬೋದು. ಇದ್ರ ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ. ಮೆಟೀರಿಯಲ್ ಬಂದು ಕಾಪರ್ದಾಗಿರುತ್ತೆ. ಜಸ್ಟ್ 700 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಯಾರಿಗೆಲ್ಲ ಬೇಕೋ ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಆ್ಯಂಡ್ ವ್ಯಾರಂಟಿ ಕೇಳೋದಾದರೆ 5 ಇಯರ್ಸ್ ಸ್ನೇಹಿತರೆ. ನಾನು ಆಗಲೇ 1 ಇಯರ್ ಅಂತ ಹೇಳಿದೆ, so sorry about that. And also ಇದೆಲ್ಲ ಫಸ್ಟ್ ಕ್ವಾಲಿಟಿ ಬೀಡ್ಸ್ ನೋಡ್ತಾ ಇದ್ದೀರಲ್ಲ, ನಾನು ಕ್ಲೋಸಪ್ಪಲ್ಲಿ ತಂದು ತೋರಿಸ್ತಾ ಇದ್ದೀನಿ ನೋಡಿ. ಇದು ಯಾವುದೇ ರೀತಿ ಲೈಕ್ ಪೇಂಟಿಂಗ್ ಇದಲ್ಲ, ಹೆವಿ ಕ್ವಾಲಿಟಿ ಇದು. ಪ್ಲಾಸ್ಟಿಕ್ ಅಂತೂ ಅಲ್ವೇ ಅಲ್ಲ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಲೈಟಿನ ಬೆಳಕಿಗಂತೂ ಹೇಗೆ ಮಿರಮಿರ ಅಂತ ಮಿಂಚ್ತಿದೆ ಅಂತ ಹೇಳಿಬಿಟ್ಟು. ಇದನ್ನು ಆರ್ಡರ್ ಮಾಡೋದು ಹೇಗೆ ಅಂತ ಕೇಳ್ತಾ ಇದ್ದೀರಾ? ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿದ್ರೆ ಸಾಕು, ನಿಮ್ಮ ಆರ್ಡರ್ ಕನ್ಫರ್ಮ್ ಆಗುತ್ತೆ. ಆ್ಯಂಡ್ ಮೊದಲೇ ಹೇಳ್ತಾ ಇದ್ದೀನಿ, ಲಿಮಿಟೆಡ್ ಸ್ಟಾಕ್ ಇದೆ ಸ್ನೇಹಿತರೆ. ಆ್ಯಂಡ್ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ 5% ಡಿಸ್ಕೌಂಟ್ ಇರುತ್ತೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, limited stock. Please welcome back to Deesa jewellery collection. ನಾನು ಇವತ್ತೇನು ತಂದಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಒಂದು ಕೆಂಪು ಸ್ಟೋನಲ್ಲಿ ರಿಯಲ್ ಗೋಲ್ಡ್ ಪಾಲಿಷಲ್ಲಿ ಬಂದಿರುವಂತಹ ಬೊಂಬಾಟಾಗಿರುವಂಥ ಇಯರಿಂಗ್ಸ್ನ ತಂದಿದ್ದೀನಿ ಸ್ನೇಹಿತರೆ. ನೋಡೋಕೆ ಮಾತ್ರ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ವರ್ಕ್ಮನ್ಶಿಪ್ ಅಂತೂ ಬೊಂಬಾಟಾಗಿದೆ. ನೋಡ್ತಾ ಇದ್ದೀರಲ್ಲ, ಲಕ್ಷ್ಮಿ ಬಂದು ಕೆಳಗಡೆ ಒಂದು ಜುಮ್ಕನ್ ಕೊಟ್ಟಿದ್ದಾರೆ. ಸ್ಟೋನ್ಸ್ ಎಲ್ಲ ಕೆಂಪು ಸ್ಟೋನ್ದಾಗಿದೆ ಆ್ಯಂಡ್ ಹೆವಿ ಕ್ವಾಲಿಟಿ. ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ರಿ ಈ ಥರ ಪುಟಾಣಿ ಜುಮ್ಕ ಬೇಕು ಅಂತ ಹೇಳ್ಬಿಟ್ಟು. ಮಕ್ಳಿಗೂ ಕೂಡ ಹಾಕ್ಬೋದು, ಯಾಕೆಂದರೆ ಲೈಟ್ ವೆಯ್ಟ್ ಇದೆ. ಆ್ಯಂಡ್ ಆಲ್ಸೋ ಇದು ಪರ್ಲ್ಸ್ ನೋಡ್ತಾ ಇದ್ದೀರಲ್ಲ, ಫಸ್ಟ್ ಕ್ವಾಲಿಟಿ ಪರ್ಲ್ಸ್ ಆಗಿರುತ್ತೆ ಸ್ನೇಹಿತರೆ. ಇದನ್ನು ಆರ್ಡರ್ ಮಾಡೋದು ಹೇಗೆ ಅಂತ ಕೇಳ್ತಾ ಇದ್ದೀರಾ? ಅದಕ್ಕೂ ಮುಂಚೆ ವ್ಯಾರಂಟಿ ಹೇಳಿದ್ರೆ ಶಾಕ್ ಆಗ್ತೀರಾ. ಈ ಜುಮ್ಕಾಗೆ ನಾವು 5 ಇಯರ್ಸ್ ವ್ಯಾರಂಟಿಯನ್ನು ಕೊಡ್ತಾ ಇದ್ದೀವಿ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಜಸ್ಟ್ 250 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಯಾರಿಗೆಲ್ಲ ಬೇಕೋ ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು, ಯಾಕೆಂದರೆ ಲಿಮಿಟೆಡ್ ಸ್ಟಾಕ್ ಇದೆ. ಆ್ಯಂಡ್ ಬ್ಯಾಕ್ ಸೈಡ್ ಬಂದ್ಬಿಟ್ಟು ಇದು ಪುಷಪ್ ಟೈಪ್ ಇದೆ ಸ್ನೇಹಿತರೆ. ಆ್ಯಂಡ್ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ 5% ಡಿಸ್ಕೌಂಟ್ ಇರುತ್ತೆ. ಆ್ಯಂಡ್ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಇದನ್ನು ಪರ್ಚೇಸ್ ಮಾಡ್ಕೊಳ್ಳೋದು ತುಂಬ ಈಸಿ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿದರೆ ಸಾಕು, all over Karnataka free shipping, limited stock.
ಇರುವಂತಹ ಒಂದು ಪಂಚಲೋಹದ ಗಂಡ ಬೇರುಂಡ ಒಂದು ಪೆಂಡೆಂಟ್ ಇರುವಂತಹ ಕೆಂಪು ಸ್ಟೋನ್ ನಕ್ಲೆಸ್ ಅನ್ನ ತಗೊಂಡ್ಬಂದಿದ್ದೀನಿ ಸ್ನೇಹಿತರೆ. ತುಂಬಾ ಅಂದ್ರೆ ತುಂಬಾ ಫೇಮಸ್ ನಕ್ಲೆಸ್ ಅಂತ ಹೇಳ್ಬೋದು. ಇದರಲ್ಲಿ ಆಲ್ಮೋಸ್ಟ್ ಈಗ ಆಲ್ರೆಡಿ ಎರಡು ಕಲರ್ ಮಾಡಿದ್ದೀನಿ. ಇದು ಬಂದು ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಬಂದು 4 mm ಪರ್ಲ್ಗಳನ್ನು ಎರಡು ನಾಲ್ಕು ಹಾಕಿದ್ರೆ, ಸಾರಿ, ಆರು ಹಾಕಿದ್ರೆ, ಒಂದು 6 mmದು ಒಂದು ಪರ್ಲನ್ನು ಹಾಕಿದ್ದಾರೆ. ಮತ್ತು ಸ್ಟೋನ್ಗಳನ್ನು ನೋಡ್ತಾ ಇರ್ಬೋದು, ಎಲ್ಲನೂ ಕೆಂಪು ಸ್ಟೋನ್ಗಳು ಸ್ನೇಹಿತರೆ. ಸೊ ಸ್ಟೋನ್ ನೋಡೋದಾದರೆ ರೆಕ್ಕೆಗಳಿಗೆ ಕೆಂಪು ಸ್ಟೋನ್, ಪಿಂಕ್ ಸ್ಟೋನನ್ನು ಹಾಕಿ, ಮಧ್ಯದಲ್ಲಿ ವೈಟ್ ಸ್ಟೋನನ್ನು ಹಾಕಿ, ಅದ್ರ ಮಿಡ್ಲಲ್ಲಿ ಒಂದು ದಪ್ಪದ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರೆ ಕಾಂಬಿನೇಷನ್ನು. ಮತ್ತು ಅದಕ್ಕೆ ಆ ಕಡೆ ಈ ಕಡೆ ಎರಡು ಮೋಪನ್ನು ಹಾಕಿ ಉದ್ದಕ್ಕೂ ಕೂಡ ಚೈನನ್ನು ಮಾಡಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಚೈನು ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಚೈನಿಂದು. ಮತ್ತು ಬ್ಯಾಕ್ ಸೈಡ್ಗೆ ಎಕ್ಸ್ಟ್ರಾ ಚೈನನ್ನು ಕೂಡ ಕೊಟ್ಟಿದ್ದಾರೆ.
Length of the extra chain ತುಂಬಾ ದೊಡ್ಡದಿದೆ ಅಂತ ಹೇಳ್ಬೋದು. ಮತ್ತು ಎಲ್ಲನೂ ಎಕ್ಸ್ಟ್ರಾ ಚೈನಿಂದ ಹಿಡಿದು ಎಲ್ಲನೂ ಕೂಡ ಪಂಚಲೋಹತೆ. ಅದಕ್ಕೆ ಮುದ್ದಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ ನೋಡಿ. ಇಯರಿಂಗ್ಸ್ ಎಷ್ಟು ಚೆನ್ನಾಗಿದೆ ಅಂತ. ಮತ್ತು ಕೆಳಗಡೆ ಎರಡು ಪರ್ಲ್ ಇದೆ, ಅದಕ್ಕೂ ಅಷ್ಟೇ ಮಲ್ಟಿ ಸ್ಟೋನನ್ನು ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ರೆಕ್ಕೆಗೆ ಪಿಂಕ್ ಸ್ಟೋನು, ಮಧ್ಯದಲ್ಲಿ ವೈಟ್ ಸ್ಟೋನು, ಅದ್ರ ಮಧ್ಯದಲ್ಲಿ ಗ್ರೀನ್ ಸ್ಟೋನು. ಸಖತ್ತಾಗಿದೆ ನಕ್ಲೆಸ್ ಮಾತ್ರ, ಬೊಂಬಾಟಾಗಿದೆ. ರೇಟ್ ಕೇಳೋದಾದರೆ ಜಸ್ಟ್ 1400ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಿ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
Fam, welcome back to Deesa Jewellery Collection. ತುಂಬ ಜನ ಕೇಳ್ತಿದ್ದಂತಹ ಜುಮ್ಕಾ ಅಂತೂ ಇಂತೂ ರೀಸ್ಟಾಕ್ ಆಯಿತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆಬ್ವಿಯಸ್ಲಿ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ರಿ ಈ ಜುಮ್ಕಾಗೆ. ಇದು ಮೆಟೀರಿಯಲ್ ಬಂದು ಕಾಪರ್ದಾಗಿರುತ್ತೆ, 3 ಗ್ರಾಮ್ ಗೋಲ್ಡ್ ಪಾಲಿಶ್ದಾಗಿದೆ. ಆ್ಯಂಡ್ ಮಿಂಟ್ ಗ್ರೀನ್ ಕಲರಲ್ಲಿ ತಂದಿದ್ದೀನಿ ಸ್ನೇಹಿತರೆ. ಆ್ಯಂಡ್ ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಬ್ಯಾಕ್ ಸೈಡ್ ಕೇಳೋದಾದರೆ ಥ್ರೆಡ್ಡಿಂಗ್ ಈ ಥರ ಟೈಪ್ ಇದೆ. ಆ್ಯಂಡ್ ಮಿಂಟ್ ಕಲರ್ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ? ಆ್ಯಂಡ್ ಗೋಲ್ಡನ್ ಬಾಲ್ಸ್ ನೋಡ್ತಾ ಇದ್ದೀರಲ್ಲ, ಹೇಗಿದೆ ಅಂತ ಹೇಳಿಬಿಟ್ಟು. ಹೆವಿ ಕ್ವಾಲಿಟಿ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದನ್ನು ಪಿಂಜರ ಡಿಸೈನ್ ಜುಮ್ಕಾ ಅಂತ ಹೇಳ್ಬಿಟ್ಟು ತುಂಬ ಟ್ರೆಂಡ್ ತೊಗೊಂಡಿತ್ತು ನಮ್ಮ ಪೇಜಲ್ಲಿ. ಇದನ್ನು ನಾವು ಎಷ್ಟು ಕೊಡ್ತಾ ಇದ್ದೀವಿ ಗೊತ್ತಾ? ಜಸ್ಟ್ 350 ರುಪೀಸ್ಗೆ ಕೊಡ್ತಾ ಇದ್ದೀವಿ. All over Karnataka free shipping ಇರುತ್ತೆ ಸ್ನೇಹಿತರೆ. ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ 5% ಡಿಸ್ಕೌಂಟ್ ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಇದನ್ನು ಹೇಗೆ ಪರ್ಚೇಸ್ ಮಾಡ್ಕೊಳ್ಳೋದು ಅಂತ ಕೇಳ್ತಾ ಇದ್ದೀರಾ? ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿದ್ರೆ ಸಾಕು, ನಿಮ್ಮ ಆರ್ಡರ್ ಕನ್ಫರ್ಮ್ ಆಗುತ್ತೆ. ಆ್ಯಂಡ್ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, limited stock. Fam, welcome back to Deesa Jewellery Collection. ನಾನು ಇವತ್ತು ಏನು ತಂದಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಎಲ್ಲರೂ ಬೇಡಿಕೆ ಇಟ್ಟು ಕೇಳ್ತಿದ್ದಂಥ, ಯಾವಾಗ ರಿಸ್ಟಾಕ್ ಆಗುತ್ತೆ ಅಂತಿದ್ದಂತಹ ಬುಗುಡಿನ ಸ್ನೇಹಿತರೆ. ಏನಿದು ಈ ಥರ ಇದೆ ಅಂತ ನೋಡ್ತಾ ಇದ್ದೀರಾ? ಇದಂತೂ ಈ ಸರಿ ತುಂಬಾ ಬೊಂಬಾಟಾಗಿ ರೀಸ್ಟಾಕ್ ಆಗಿದೆ ಅಂತ ಹೇಳ್ಬೋದು. ಕ್ವಾಲಿಟಿ ಮಾತ್ರ ಬೊಂಬಾಟಾಗಿದೆ. ಸ್ಟೋನ್ಸ್ ಎಲ್ಲ ನೋಡ್ತಾ ಇದ್ದೀರಲ್ಲ, ಚಿನ್ನಕ್ಕೆ ಏನು ಯೂಸ್ ಮಾಡ್ತಾರೋ ಅದೇ ಸ್ಟೋನ್ಸ್ನ ಹಾಕಿದ್ದಾರೆ. ಇದು ಬಂದ್ಬಿಟ್ಟು ಏಡಿ ಸ್ಟೋನ್ದು ಸ್ನೇಹಿತರೆ. ಆ್ಯಂಡ್ ಯಾರೆಲ್ಲ ಕಿವಿ ಚುಚ್ಚಿಸ್ಕೊಂಡಿಲ್ಲ ಅಂತ ಬೇಜಾರು ಮಾಡ್ಕೊತೀರೋ ಅವ್ರು ಮಾತ್ರ ಬೇಜಾರೇ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಈ ಥರ ಪ್ರೈಸಿಂಗ್ಲೆಸ್ ಪ್ರೆಸ್ಸಿಂಗ್ ಬುಗುಡಿ ಬಂದಿದೆ ಅಂತಂದರೆ ನೀವು ಇದನ್ನು ಪರ್ಚೇಸ್ ಮಾಡಲೇಬೇಕು. ನಾವಿವತ್ತು ಆಫರ್ಗೆ ಇದನ್ನು ಜಸ್ಟ್ 199ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು ಸ್ನೇಹಿತರೆ. ಆ್ಯಂಡ್ ಟಾಪ್ ಆಫ್ this ನೋಡ್ತಾ ಇದ್ದೀರಲ್ಲ, ತುಂಬ ಅದ್ಭುತವಾಗಿ ಬಂದಿದೆ ಅಂತ ಹೇಳ್ಬೋದು. ಪಾಲಿಶ್ ಮಾತ್ರ ಎರಡು ಮಾತೇ ಇಲ್ಲ, ಹಾಗಿದೆ. ಇದ್ರ ವೈಟ್ ಸ್ಟೋನಲ್ಲಿ ಇದೆ, ಕಲರ್ ಸ್ಟೋನ್ಸಲ್ಲೂ ಇದೆ. ಕಲರ್ ಸ್ಟೋನ್ಸ್ ಬೇಕಂದರೆ ಪರ್ಚೇಸ್ ಮಾಡ್ಕೋಬೇಕು. ಇದಕ್ಕೂ ಮುಂಚೆ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡಿದ್ದೀವಿ, ಬಟ್ ವೈಟ್ ಬೇಗ ಸ್ಟಾಕ್ ಔಟ್ ಆಗಿತ್ತು. ವೈಟ್ಸ್ ರೀಸ್ಟಾಕ್ ಆಗಿದೆ ಅಂತ ಹೇಳ್ಬೋದು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಇದನ್ನು ಪರ್ಚೇಸ್ ಮಾಡೋದು ಹೇಗೆ ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿದ್ರೆ ಸಾಕು, ನಿಮ್ಗೆ ಆರ್ಡರ್ ಕನ್ಫರ್ಮ್ ಆಗುತ್ತೆ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ 5% ಡಿಸ್ಕೌಂಟ್ ಇರುತ್ತೆ. All over Karnataka free shipping ಇರುತ್ತೆ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಇದು ಪೇರ್ಗೆ 199, ಎರಡು ಬರುತ್ತೆ.
Fam, welcome back to Deesa jewellery collection. ನಾನಿವತ್ತು ಒಂದು ಇಯರಿಂಗ್ಸ್ ವಿತ್ ಲಾಂಗ್ ಸರನ ತಂದಿದ್ದೀನಿ ಸ್ನೇಹಿತರೆ. ಕಾಪರ್ ಮೆಟೀರಿಯಲಲ್ಲಿ ಆ್ಯಂಡ್ 2 ಗ್ರಾಮ್ ಗೋಲ್ಡ್ ಪಾಲಿಷಲ್ಲಿ ಅಂತ ಹೇಳ್ಬೋದು. ಸರ ನೋಡ್ತಾ ಇದ್ದೀರಲ್ಲ, ಬೊಂಬಾಟಾಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಇದರಲ್ಲಿ ನಾನು ಟೂ ಕಲರ್ಸ್ನ ತಂದಿದ್ದೀನಿ. ವಿಡಿಯೋನ ಎಂಡ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ಹೇಗೆಲ್ಲ ಇದೆ ಅಂತ ಹೇಳ್ತಾ ಇದ್ದೀರಲ್ಲ. ಹವಳ ಆ್ಯಂಡ್ ಆಲ್ಸೋ ಈ ಪಿಂಕ್ ಮತ್ತು ಗ್ರೀನ್ ಸ್ಟೋನಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಇದೆಲ್ಲ ನೋಡ್ತಾ ಇದ್ದೀರಲ್ಲ, ಪಂಪ್ಕಿನ್ ಬಿಟ್ಸ್ ಕ್ಯಾಪ್ಡ್ ಆಗಿದೆ. ಆ್ಯಂಡ್ ಇದು ಚೈನ್ ನೋಡ್ತಾ ಇದ್ದೀರಲ್ಲ, length of the chain ಚೆನ್ನಾಗಿದೆ. ಆ್ಯಂಡ್ ಆಲ್ಸೋ ಹೆವಿ ಕ್ವಾಲಿಟಿದು ಸ್ನೇಹಿತರೆ, ಪ್ಯೂರ್ ಕಾಪರ್ದಾಗಿರುತ್ತೆ. ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ಮೆಟೀರಿಯಲ್ ಅಂತೂ ಬೊಂಬಾಟು. ಈ ಸರದ ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ. ಆ್ಯಂಡ್ ಇಯರಿಂಗ್ಸ್ ಅಂತೂ ಸೇಮ್ ಚಿನ್ನದ ತಲೆ ಮೇಲೆ ಹೊಡೆದಂಗೆ ಇದೆ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬ್ಯಾಕ್ ಸೈಡ್ ನೋಡ್ತಾ ಇದ್ದೀರಲ್ಲ, ಹೀಗಿದೆ ಪುಷಪ್ಪು. ಆ್ಯಂಡ್ ಆಲ್ಸೋ ಇನ್ನೊಂದೇನಪ್ಪ ಅಂತಂದರೆ, ಹವಳಗಳೆಲ್ಲ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಹೇಗಿದೆ ಅಂತ ಹೇಳ್ಬಿಟ್ಟು. ಪ್ಯೂರ್ ಹವಳ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ಇದರಲ್ಲಿ ಬ್ಲ್ಯಾಕ್ ಕಲರ್ ಇದೆ. ಯಾರಿಗೆಲ್ಲ ಬ್ಲ್ಯಾಕ್ ಬೇಕೋ ಬ್ಲ್ಯಾಕ್ ಕೂಡ ತೊಗೋಬೋದು. ಬ್ಲ್ಯಾಕ್ ತೋರಿಸ್ತೀನಿ ನೋಡಿ. ವಾ, ಬ್ಲ್ಯಾಕ್ ಅಂತೂ ಬೊಂಬಾಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾರಿಗೆ ತಾನೇ ಬ್ಲ್ಯಾಕ್ ಇಷ್ಟ ಆಗೋದಿಲ್ಲ ಬೀಡ್ಸು? ಆ್ಯಂಡ್ ಆಲ್ಸೋ ಇದು ನೋಡ್ತಿದ್ರಲ್ಲ, ವೈಟ್ ಸ್ಟೋನಲ್ಲಿ ಕೊಟ್ಟಿದ್ದಾರೆ. ಯಾವುದೇ ರೀತಿ ಕಾಂಬಿನೇಷನ್ ಆಫ್ ಸ್ಟೋನ್ ಹಾಕಿಲ್ಲ. ಆ್ಯಂಡ್ ಚೈನ್ ಕ್ವಾಲಿಟಿ ಅಂತೂ ಬೊಂಬಾಟಾಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದಕ್ಕೆ ಬ್ಯಾಕ್ ಸೈಡು ಎಕ್ಸ್ಟ್ರಾ ಚೈನು ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಅದರಲ್ಲಿ ಏನು ಕ್ವಾಲಿಟಿ ಇದೆಯೋ ಇದು ಕೂಡ ಹಾಗೆ 2 ಇಯರ್ಸ್ ವ್ಯಾರಂಟಿ ಕೊಡ್ತಾ ಇದ್ದೀವಿ. ಇದಕ್ಕೆ ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ, ಹೇಗಿದೆ ಅಂತ ಹೇಳ್ಬಿಟ್ಟು. ಇಯರಿಂಗ್ಸ್ ಅಂತೂ ಅದ್ಭುತವಾಗೇ ಇದೆ. ಆ್ಯಂಡ್ ನೋಡಿ, ಸರ ಹೀಗಿದೆ. ಲಾಂಗ್ ಸರ ಬೇಕು, ವಿತ್ ಇಯರಿಂಗ್ಸ್ ಬೇಕು ಅಂತ ತುಂಬ ಜನ ಕೇಳ್ತಾನೇ ಇದ್ರಿ. ಆ್ಯಂಡ್ ರೀಸ್ಟಾಕ್ ಆಗಿದೆ. ಪ್ರೈಸ್ ಬಂದು ಜಸ್ಟ್ ಜಸ್ಟ್ 900 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಯಾರಿಗೆಲ್ಲ ಬೇಕೋ ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಇದನ್ನು ಪರ್ಚೇಸ್ ಮಾಡೋದು ಹೇಗೆ ಅಂತ ಕೇಳ್ತಿದ್ದೀರಾ? ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿ, ಬೇಗ ಬೇಗ ಆರ್ಡರ್ ಕನ್ಫರ್ಮ್ ಮಾಡ್ಕೊಳ್ಳಿ. ಈ ಥರ ಆಫರ್ಸ್ ಬಂದಾಗ ಮಿಸ್ಸೇ ಮಾಡ್ಕೊಂಬೇಡಿ ಅಂತ ಹೇಳ್ತೀನಿ. Limited stock.